ಒಂದು ಮರ್ಡರ್ ಪ್ರಕರಣ ಮತ್ತು ಒಂದು ಸೂಸೈಡ್ ಪ್ರಕರಣ ತಾಯಿ ಮಗಳದ್ದು ದಾಖಲಾಗಿದೆ. ಪೂರ್ವಿಕಾ ಅನ್ನೋ ಒಂದು ಸಣ್ಣ ಹುಡುಗಿ, ಸುಮಾರು ಹನ್ನೆರಡು ವಯಸ್ಸು. ಈಕೆಯ ತಲೆಭಾಗದಲ್ಲಿ ಶಾರ್ಪ್ ವೆಪನ್, ಚಾಕು ಮತ್ತು ಕತ್ರಿನ ತಗೊಂಡು ಮಾಡಿರೋ ಹಾಗೆ ಕಾಣುತ್ತೆ. ತಲೆಭಾಗ ಮತ್ತು ಗಲ್ಲದ ಹತ್ರ ಮತ್ತು ಮುಖದ ಮೇಲೆ ಎಲ್ಲನೂ ಶಾರ್ಪ್ ಆಬ್ಜೆಕ್ಟ್ಸ್ ತಗೊಂಡು ತುಂಬ ಗ್ರೂಸಮ್ ಆಗಿ ಕೊಲೆ ಮಾಡಲಾಗಿರ್ತದೆ. ಮತ್ತು ಅದೇ ದೇಹದ ಮೇಲೆ ನಿಂತ್ಕೊಂಡು ಶ್ರುತಿ ಅನ್ನೋ ಒಬ್ಬ ಹೆಣ್ಮಗಳು, ಸುಮಾರು ಈಕೆಗೆ ಮೂವತ್ತೆಂಟು ವಯಸ್ಸು, ಈಕೆ ಪೂರ್ವಿಕನ ತಾಯಿನೇ, ಸ್ವಂತ ತಾಯಿನೇ, ಅವರ ದೇಹದ ಮೇಲೆ ನಿಂತ್ಕೊಂಡು ಸೂಸೈಡ್ ಮಾಡ್ಕೊಂಡಿರೋ ಪೊಸಿಷನಲ್ಲಿ ಬಾಡಿ ಸಿಕ್ಕಿದೆ. ಸೊ ಇವರು ರಾಮಣ್ಣ ಅಂತ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾರೆ ಮೆಗ್ಗನ್ ಆಸ್ಪತ್ರೆಯಲ್ಲಿ. ಸೊ ಅವರ ಹೆಂಡತಿ ಮತ್ತು ಮಗಳಾಗಿರ್ತಾರೆ. ಎರಡು ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಹೇಗಾಗಿದೆ ಏನು ಎತ್ತ ಅಂತಂದು ಮುಂದಿನ ತನಿಖೆಯಲ್ಲಿ ಗೊತ್ತಾಗುತ್ತೆ.
ಸರ್, ರಾಮಣ್ಣ ಎಲ್ಲಿದ್ದಾರೆ ಸರ್? ರಾಮಣ್ಣ
ಈಗ ಸ್ಟೇಷನ್ಗೆ ಹೋಗಿದ್ದಾರೆ ಅವರು ಕಂಪ್ಲೇಂಟ್ ಕೊಡಲಿಕ್ಕೆ ಅಂತಂದು. ಅವರು ನೈಟ್ ಡ್ಯೂಟಿಗೆ ಅಂತ ಕೆಲಸಕ್ಕೆ ಹೋಗಿರ್ತಾರೆ. ಬೆಳಗ್ಗೆ ಬಂದು ನೋಡಿದಾಗ ಬಾಗಿಲು ಮುಂದೆಯಿಂದ, ಅಂದರೆ ಒಳಗಡೆಯಿಂದ ಚಿಲ್ಕ ಹಾಕ್ಕೊಂಡಿರ್ತಾರೆ. ಸೊ ಯಾರೂ ರೆಸ್ಪಾಂಡ್ ಮಾಡೋದಿಲ್ಲ. ಆಮೇಲೆ ಅಕ್ಕಪಕ್ಕದವ್ರಿಗೂ ಮಾತಾಡಿಕೊಂಡು ಮತ್ತು ಏಣಿನ ಹಾಕ್ಕೊಂಡು ಫಸ್ಟ್ ಫ್ಲೋರ್ನಲ್ಲಿ ಕಿಟಕಿ ಓಪನ್ ಇರುತ್ತೆ. ಸೊ ಅಲ್ಲಿ ನೋಡಿಕೊಂಡು ಆನಂತರ ಬಂದು ಬಾಗಿಲನ್ನ ಒಡೆದು ತೆಗೆದು ನೋಡಿದಾಗ ಇದೆಲ್ಲ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಇಮಿಡಿಯೇಟ್ಲಿ ಅವರು ಪೊಲೀಸವ್ರಿಗೆ ತಿಳಿಸ್ತಾರೆ, ಪೊಲೀಸ್ ಸ್ಟೇಷನ್ಗೆ. ಸೊ ನಾನು ಕೂಡ ಸ್ಪಾಟಿಗೆ ಬಂದಿದ್ದೀನಿ. ಸೊ ಇಷ್ಟಾಗಿದೆ, ತನಿಖೆ ಮಾಡಿ ನೋಡ್ತೀವಿ ಏನಾಗಿದೆ ಏನು ಅಂತ.
ತಾಯಿ ಮಾನ
ಡೆತ್ ನೋಟ್ ಏನಾದ್ರು ಸಿಕ್ಕಿದೆ, ಆ ಥರದ್ದು ಏನಾದ್ರು?
ಅದೆಲ್ಲ ಇನ್ವೆಸ್ಟಿಗೇಷನಲ್ಲಿ we'll have to check it.
ಮಾನಸಿಕ ಖಿನ್ನತೆ ಏನಾದ್ರು?
ಅದು ಹೇಳ್ತಾರೆ, ಅವರ ಹಸ್ಬೆಂಡ್ ಹೇಳ್ತಾ ಇದ್ದಾರೆ, ಈಕೆ ಅಂಡರ್ ಸಮ್ ಮೆಡಿಕಲ್ ಟ್ರೀಟ್ಮೆಂಟ್ ಇದ್ದರು ಅಂತಂದು ಹೇಳ್ತಾರೆ. ಸೊ ಏನು ಟ್ರೀಟ್ಮೆಂಟು ಏನು ಎತ್ತ ಅಂತಂದು ಚೆಕ್ ಮಾಡಿ ನೋಡ್ತೀವಿ. ಪ್ರಿಸ್ಕ್ರಿಪ್ಷನ್ಸು ಎಲ್ಲನೂ ಡಾಕ್ಟರ್ಸ್ ಒಪಿನಿಯನು ಒಂದ್ಸಲಿ ತೊಗೋತೀವಿ.
ಕಂಪ್ಲೇಂಟ್ ಆಗ್ತದೆ ಫಾದರ್.
ಹೌದು, ಈಗ ರಾಮಣ್ಣ ಅಂತಂದು ಯಾರಿದ್ದಾರೆ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ತೊಗೋತಾ ಇದ್ದೀವಿ.
ಸರ್, ನಿನ್ನೆ ಪ್ರಕರಣ ನಿನ್ನೆ.
ಸರ್.